Kamal Haasan ಅವರ ವಿವಾದಾತ್ಮಕ ಹೇಳಿಕೆ ಇದೀಗ ಅವರ ಚಿತ್ರಕ್ಕೆ ದೊಡ್ಡ ಸಂಕಷ್ಟವನ್ನೇ ತಂದಿಟ್ಟಿದೆ. ಕಮಲ್ ಹಾಸನ್ ಕ್ಷಮೆ ಕೇಳದಿದ್ರೆ ಚಿತ್ರ ಬಿಡುಗಡೆ ಆಗಲ್ಲ. ಫಿಲ್ಮ್ ಚೇಂಬರ್ನಲ್ಲಿ ಸಾರಾ ಗೋವಿಂದು ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಇವತ್ತು ಇಲ್ಲ ನಾಳೆ ಒಳಗಡೆ ಕಮಲ್ ಹಾಸನ್ ಕ್ಷಮೆಯನ್ನ ಯಾಚಿಸಬೇಕು. ಕ್ಷಮಾಪಣೆ ಪದ ಬರಲಿಲ್ಲ ಅಂದ್ರೆ ಚಿತ್ರ ಬಿಡುಗಡೆಗೆ ನಾವು ಅವಕಾಶ ಮಾಡಿಕೊಡಲ್ಲ. ಬಹಿರಂಗವಾಗಿ ಅವರು ಕ್ಷಮೆಯನ್ನ ಕೇಳಬೇಕು ಅಂತ ಹೇಳಿದ್ದಾರೆ. ಉದ್ದಟತನದ ಹೇಳಿಕೆಗೆ ಕ್ಷಮೆ ಕೇಳಲೇಬೇಕು ಅಂತ ಆಗ್ರಹಪಡಿಸಿದ್ದಾರೆ. ಕನ್ನಡಪರ ಸಂಘಟನೆಯ ಜೊತೆಗೆ ನಾವಿದ್ದೇವೆ, ಮಾಧ್ಯಮದ ಎದುರು ಬಂದು ಅವರು ಕ್ಷಮೆ ಕೇಳಬೇಕು, ಆಗ ಅವರ ಚಿತ್ರಕ್ಕೆ ನಾವು ಅವಕಾಶವನ್ನ ಮಾಡಿಕೊಡ್ತೀವಿ, ಇಲ್ಲದೆ ಇದ್ರೆ ಖಂಡಿತವಾಗಿಯೂ ಕೂಡ ಅವರ ಚಿತ್ರ ಬಿಡುಗಡೆ ಆಗಲು ಬಿಡಲ್ಲ ಎಂದಿದ್ದಾರೆ. ಕಮಲ್ ಹಾಸನ್ ಮಾತನಾಡಿರೋದು ದೊಡ್ಡ ತಪ್ಪು. ಫಿಲ್ಮ್ ಚೇಂಬರ್ ಅಧ್ಯಕ್ಷ ನರಸಿಂಹಲು ಹೇಳಿಕೆ ಇದು. ಕಮಲ್ ಹಾಸನ್ ಚಿತ್ರ ಬ್ಯಾನ್ ಮಾಡಲು ಆಗ್ರಹ ಕೇಳಿಬರ್ತಾ ಇದೆ.
ಇವತ್ತು ಕಮಲ್ ಹಾಸನ್ ಅವರು ನೇರವಾಗಿ ಹೇಳ್ತಾ ಇದ್ದೀವಿ, ಇವತ್ತು ನಾಳೆ ಒಳಗೆ ಅವರು ಏನಾದರೂ ಕ್ಷಮಾಪಣೆ ಕೇಳದೆ ಹೋದರೆ, ಕೇಳಲಿಲ್ಲ ಅಂತ ಹೇಳಿದರೆ ಖಂಡಿತವಾಗಿ ಹಂಚಿಕೆದಾರರನ್ನು ಇಲ್ಲಿಗೆ ಕರೆಸ್ತೀವಿ. ದಯವಿಟ್ಟು ನೀವು ಇಲ್ಲಿ ಕನ್ನಡ ಪರ ಸಂಘಟನೆಗಳು ಮತ್ತು ಅನೇಕ ಸಾಹಿತಿಗಳು ಕೂಡ ಇದನ್ನು ಖಂಡಿಸಿದ್ದಾರೆ, ಇನ್ಕ್ಲೂಡಿಂಗ್ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ. ನಮಗೆ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರಕ್ಕಿಂತ ದೊಡ್ಡದು ಯಾವುದೂ ಇಲ್ಲ. ಅದನ್ನು ಕನ್ನಡ ಕಾಯೋದಕ್ಕೆ ಅದನ್ನು ಇಟ್ಟಿರೋದು. ಅವರೇ ಒಂದು ಹೇಳಿಕೆ ಕೊಟ್ಟು ಇದು ಉದ್ದಟತನದ ಮಾತಾಡ್ ಮಾತಾಡಿದ್ದಾರೆ ಅಂತ ಹೇಳಿದ ಮೇಲೆ ನಾವೆಲ್ಲರೂ ಕೂಡ ಜವಾಬ್ದಾರಿಯಲ್ಲಿ ನಡ್ಕೋಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ಕಮಲ್ ಹಾಸನ್ನು ಬಹಿರಂಗವಾಗಿ ಕ್ಷಮೆ ಕೇಳದೆ ಹೋದರೆ ಅವ್ರ ಚಿತ್ರ ಬಿಡುಗಡೆ ಆಗೋದಿಲ್ಲ. ನಾವು ಕನ್ನಡ ಪರ ಸಂಘಟನೆಗಳು ಜೊತೆ ನಾವಿರ್ತೀವಿ. ಚಲನಚಿತ್ರ ವಾಣಿಜ್ಯ ಮಂಡಳಿ ನಿಲುವು ಕೂಡ ಅದೇ, ಎಲ್ಲಿಂದನೂ ಅಲ್ಲ. ಅವರು ಎಲ್ಲಿ ಮಾತಾಡಿದ್ದಾರೆ, ಎಲ್ಲಿ ಮಾತಾಡಿದ್ದಾರೆ, ಏನು ಮಾತಾಡಿದರೆ ಮೀಡಿಯಾದಲ್ಲಿ ಕೇಳಬೇಕು ಅವರು. ನಮಗೂ ಇಂಡಸ್ಟ್ರಿ ಅವರು ಉದ್ದಟತನ ರಾತ್ರಿ ನಾನು ಮಾಧ್ಯಮದಲ್ಲಿ ನೋಡಿದೆ, ಎಲ್ಲ ಮಾಧ್ಯಮದಲ್ಲೂ ಕೂಡ ಅವರು ಮಾಡೋದನ್ನ ಟೀಕೆ ಮಾಡ್ತಾರೆ, ನಾನು ಕ್ಷಮೆ ಕೇಳೋದಿಲ್ಲ ಅಂತ ಹೇಳ್ಬಿಟ್ಟು. ಅದು ಹೆಂಗೆ ಕ್ಷಮೆ ಕೇಳ್ದೇನೆ ಅವ್ರು ಹೆಂಗೆ ಇಲ್ಲಿ ವ್ಯಾಪಾರ ಮಾಡ್ತಾರೆ ಅನ್ನೋದನ್ನು ನಾವು ನೋಡ್ತೀವಿ. ನಾನು ಕನ್ವಿನ್ಸ್ ಮಾಡೋಲ್ಲ, ಇವರು ಇವರು ನಾ ದುಡ್ಡು ಹಾಕಿರೋರು, ನಾನು ಯಾಕೆ ಅವ್ರ ಹತ್ರ ಕನ್ವಿನ್ಸ್ ಮಾಡೋಕೆ ಹೋಗ್ಲಿ? ಇದು ಪಾಠ, ಇದು ಲೆಸನ್ ಅವ್ರಿಗೆ. ಮುಂದಿನ ದಿನಗಳಲ್ಲಿ ಯಾವ ಯಾರೇ ವ್ಯಕ್ತಿ ಮಾತಾಡುವಾಗ ಒಬ್ಬ ಒಂದು ರಾಜ್ಯ ಒಂದು ರಾಜ್ಯದ ಬಗ್ಗೆ ಪಕ್ಕದ ರಾಜ್ಯದ ಬಗ್ಗೆ ಮಾತಾಡುವಾಗ ಭಾಳ ಕೇರ್ಫುಲ್ಲಾಗಿ ನೋಡ್ಕೊಂಡು ಮಾತಾಡಬೇಕಾಗಿದ್ದು ಅವ್ರ ಜವಾಬ್ದಾರಿ. ಇವತ್ತು ಅಲ್ಲೂ ಕೂಡ ಕಮಲ್ ಹಾಸನ್ ಇದ್ದಾರೆ. ಕಾವೇರಿ ವಿಚಾರದಲ್ಲಿ ಬಂದಾಗ ತಮಿಳುನಾಡಿನ ಪರವಾಗಿ ನಿಂತ್ಕೊಂಡು ಹೋರಾಟ ಮಾಡ್ತಾರೆ, ಅದು ಅವ್ರ ಡ್ಯೂಟಿ. ಅಲ್ಲಿ ಅಲ್ಲಿದ್ದಾರೆ.
ನಾವು ಅದನ್ನು ವಿರೋಧ ಮಾಡ್ತಾ ಇಲ್ಲ, ಆದರೆ ಮಾತುಗಳಿದೆ ಅಲ್ಲ, ಆ ಮಾತುಗಳನ್ನು ನಾವು ಖಂಡಿಸ್ತೀವಿ. ಯಾವುದೇ ಕಾರಣದಲ್ಲೂ ಈಗ ನಮಗೆ ಒಂದಂತೂ ಏನು, ಈ ನಾಡಿನ ಹಿರಿಯ ಎಲ್ಲ ಸಾಹಿತಿಗಳು ಕೂಡ ಅದನ್ನು ಖಂಡಿಸಿದ್ದಾರೆ. ಅದಾದ ಮೇಲೆ ನಮ್ಮಲ್ಲಿ ನಮಗಿನ್ನೇನು ಉಳಿದಿದೆ, ನಾವು ಅವ್ರ ಜೊತೆ ಇರಲೇಬೇಕು, ಅದನ್ನು ಮಾಡೇ ಮಾಡ್ತೀವಿ ಖಂಡಿತವಾಗಿ. ನಮ್ಮ ಭಾಷೆಗೆ ನಮ್ಮ ಭಾಷೆಗೆ ನಮ್ಮ ಭಾಷೆಗೆ ಅವಮಾನ ಆಗೋದನ್ನು ನಾವು ನಾವಿರೋವಾಗಲೇ ಅದನ್ನು ಸಹಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ, ಸಹಿಸ್ಕೊಳ್ಳೋದು ಇಲ್ಲ. ಆ ಮುಂದಿನ ದಿನದಲ್ಲಿ ಏನೇನು ಅವ್ರ ತೊಂದರೆ ಅನುಭವಿಸ್ತಾರೋ ಅನುಭವಿಸ್ಕೊಳ್ಳಿ, ಅದು ಅವ್ರಿಗೆ ಬಿಟ್ಟಿದ್ದು.